ಕೋಳಿ ಸಂಬಂಧಪಟ್ಟ ಯಾವುದೇ ನಾವು ಕೆಲಸಗಳನ್ನು ಉಚಿತ ತರಬೇತಿಯಿಂದ ಮಾಡಿಕೊಡ್ತೇವೆ ಸರ್. ನಾವು ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗಳಿಗೂ ನಾವು ಮರಿ ಸಪ್ಲೈ ಮಾಡಿದ್ದೀವಿ ಸರ್. ಸರ್, ನಮ್ಮ ಕಡೆ ಇವಾಗ 5,000ಗಳ ಮರಿ ಅದಾವೆ ಸರ್. ಇಲ್ಲಿ ನೀವು ಮರಿ ಪ್ರತಿಯೊಂದು ಚೆಕ್ ಮಾಡಿ ಸರ್, ಯಾವ ಮರಿ ನೀವು ಪಾಲ್ಟ್ ಕಾಣಲ್ಲ ಸರ್. 5,000 ಮರಿನೂ 5,000 ಮರಿಗಳನ್ನು ಆ್ಯಕ್ಟಿವ್ ಇದಾವೆ ಸರ್. ಇಲ್ಲಿ ಒಂದು ಮರಿ ನೀವು ಪಾಲ್ಟ್ ಕಾಣಲ್ಲ ಸರ್, ಆ ಥರ ಆ್ಯಕ್ಟಿವ್ ಇದಾವೆ ಸರ್ ಇಲ್ಲಿ.
ಹೌದು, ತುಂಬ ಆ್ಯಕ್ಟಿವ್ ಆಗಿದ್ದಾವೆ, ತುಂಬ ಚೆನ್ನಾಗಿದ್ದಾವೆ. ಅಂದರೆ ಮರಿಗಳನ್ನ ತುಂಬ ಚೆನ್ನಾಗಿ ಸಾಕ್ತಿದ್ದೀರಾ ರೈತರು ಕೊಡಲಿಕ್ಕೆ.
ಸಾಕ್ತಾ ಇದ್ದೀವಿ ಅಂತ ಸರ್. ನನ್ನ ಹೆಸರು ನಾಗರಾಜ್ ಅಂಜಿಗಟ್ಟಿ ಅಂತ. ನಮ್ಮದು NSP poultry farm. ನಮ್ಮಲ್ಲಿ ಎಲ್ಲ ಥರದ ನಾಟಿ ಕೋಳಿ ಮರಿಗಳು ಮತ್ತು ನಾಟಿ ಕೋಳಿಗಳು, ದೊಡ್ಡ ನಾಟಿ ಕೋಳಿಗಳು ಸಿಗ್ತಾವೆ ಸರ್. ನಾವು ಯಾವ ಥರ ಸಾಕಾಣಿಕೆ ಮಾಡ್ತೀವಿ, ಯಾವ ಥರ ಅದನ್ನು ಮ್ಯಾನೇಜ್ಮೆಂಟ್ ಮಾಡ್ತೀವಿ ಅಂತ ನಿಮಗೆ ಈ ಫಾರ್ಮಲ್ಲಿ ಸಾಕಿದ್ದೀವಿ, ಎಲ್ಲ ನಿಮಗೆ ತೋರಿಸ್ಕೊಡ್ತೀವಿ ಬನ್ನಿ ಸರ್.
ಓಕೆ, ಇದು ಯಾವ ಊರು ಸರ್? ಇದು ಎಲ್ಲಿ ಬರುತ್ತೆ ಜಾಗ?
ನಮ್ಮೂರು ಬಂದ್ಬಿಟ್ಟು ತಬಕದೊನ್ನಳ್ಳಿ ಅಂತ, ತಾಲೂಕು ಕಲಘಟಗಿ, ಜಿಲ್ಲಾ ಧಾರವಾಡ ಸರ್. ನಮ್ಮದು ಕಲಘಟಗಿಯಿಂದ 12 ಕಿಲೋಮೀಟರ್ ಆಗುತ್ತೆ ಸರ್. ನಾವು ಯೂಟ್ಯೂಬ್ ನೋಡ್ಕೊತ ಕೂತಲ್ಲಿ ಅವಾಗ ನಾಟಿ ಕೋಳಿ ಬಗ್ಗೆ ಇನ್ನೂ ಎನ್ಕ್ವೈರಿ ಮಾಡಿದ್ವಿ ಸರ್. ನಾವು ಮೊದಲೆಲ್ಲ ನಾಟಿ ಕೋಳಿ ತಂದು ಇಲ್ಲೇ ಊರು ಆಜು ಬಾಜು ಎಲ್ಲ ಕೊಡ್ತಾಯಿದ್ವಿ. ಇದು ನಾವೇ ಸ್ವಲ್ಪ ದೊಡ್ಡದಾಗಿ ಡೆವಲಪ್ ಮಾಡೋದ್ರಿಂದ ಜಾಸ್ತಿ ಕ್ವಾಂಟಿಟಿಯಲ್ಲಿ ತರಿಸಿ ಅದನ್ನು ಆಲ್ ಓವರ್ ಕರ್ನಾಟಕ ಡಿಸ್ಟ್ರಿಬ್ಯೂಟ್ ಮಾಡೋ ಥರ ನಾವು ಪ್ಲ್ಯಾನ್ ಮಾಡ್ಕೊಂಡು ಇವಾಗ ಮಾಡ್ತಾಯಿದ್ದೀವಿ ಸರ್ ನಮ್ಮ ಕಡೆ.
ಓಕೆ, ಸ್ಟಾರ್ಟಿಂಗಲ್ಲಿ ನೀವು ಯಾವ್ಯಾವ ಕೋಳಿಯಿಂದ ಶುರು ಮಾಡಿದ್ದು ಮತ್ತು ಎಷ್ಟಿಂದ ನೀವು ಶುರು ಮಾಡಿದ್ರಿ?
ನಾವು ಮೊದಲಿಗೆ ತಂದಿದ್ದು DP cross ಅಂತ ಸರ್. ಅದು 500 ಕ್ವಾಂಟಿಟಿಯಿಂದ ತಂದಿದ್ವಿ ನಾವು. ಇವಾಗ ನಾವು DP cross ಮತ್ತು ಪ್ಯೂರ್ ನಾಟಿ ಮಾಡ್ತಾಯಿದ್ದೀವಿ ಸರ್. ಇವಾಗ ನಾವು ತಿಂಗಳಿಗೆ 15,000ರಿಂದ 20,000 ಮರಿ ಕಳಿಸ್ತಾ ಇದ್ದೀವಿ ಸರ್, ಆಲ್ ಓವರ್ ಕರ್ನಾಟಕ. ಹಾಂ,
ನೀವು ಈಗ ಈ ಪ್ಯೂರ್ ನಾಟಿ ಕೋಳಿ ಮರಿಗಳನ್ನೇ ಆಯ್ಕೆ ಮಾಡಲಿಕ್ಕೆ ಕಾರಣ ಏನು?
ಯಾಕಂದರೆ ಸರ್ ಜನಕ್ಕೆ ಹೆಲ್ತ್ ಪರ್ಪಸ್ ಆಗಲಿ ಮತ್ತು ಮಾರ್ಕೆಟ್ ಪರ್ಪಸ್ ಆಗಲಿ ಎಲ್ಲ ಥರದಿಂದನೂ ಯೋಗ್ಯವಾದದ್ದಂದರೆ ಪ್ಯೂರ್ ನಾಟಿ ಸರ್. ಇನ್ನು ಬಿಸ್ನೆಸ್ ಪರ್ಪಸ್ಸಿಗೆ ಬಂದರೆ DP ಅಂತಲೂ ಬರ್ತದೆ ಸರ್, ನಾಟಿ ಕೋಳಿನೂ ಬರ್ತದೆ ಸರ್. DP ಅಂದರೆ ಪ್ಯೂರ್ ನಾಟಿ ಕ್ರಾಸ್ ಬೀಡ್ ಸರ್. ಅದು ಆ ಕ್ರಾಸ್ ಬೀಡ್ ಏನು ಬರುತ್ತೆ, 3 ತಿಂಗಳಿಗೆಲ್ಲ ಬಂದುಬಿಡ್ತದೆ ಸರ್. ಅದೊಂದು ಮಾಡ್ತೀವಿ ಸರ್ ನಾವು. ಇನ್ನೊಂದು ಪ್ಯೂರ್ ನಾಟಿ ಸರ್, 4.5ರಿಂದ 5.5 ತಿಂಗಳಿಗೆಲ್ಲ ಬರ್ತದೆ ಸರ್. ಸೊ ಇವು ಎರಡು ತಳಿನ ನಾವು ಆಯ್ಕೆ ಮಾಡಿಕೊಂಡು ಮತ್ತೆ ಜಾಸ್ತಿ ಈಗ ಕರ್ನಾಟಕದಲ್ಲಿ ಮೂವಿಂಗ್ ಇರೋದು ಇವೆರಡೇ ತಳಿ ಸರ್. ಸೊ ಅದ್ರ ಸಲುವಾಗಿ ಯಾವುದು ಕಸ್ಟಮರಿಗೆ ಲಾಭ ಅಥವಾ ಮತ್ತು ಹೆಲ್ತಿಗೆ ಚಲೋ ಆಗುತ್ತೋ ಆ ಉದ್ದೇಶದಿಂದ ಹಿಡ್ಕೊಂಡು ನಾವು ಇವು ಎರಡು ತಳಿಗಳನ್ನು ನಾವು ಸಾಕಾಣಿಕೆ ಮಾಡಿ ರೈತರಿಗೆ ಡೈರೆಕ್ಟಾಗಿ ನಾವೇ ಕೊಡ್ತಾಯಿದ್ದೀವಿ ಸರ್. ಯಾವುದೇ ಏಜೆಂಟ್ ಥ್ರೂ ಆಗಲಿ, ಯಾರ ಹತ್ರನೂ ಇಲ್ಲ, ಕಮಿಷನ್ ಇಲ್ಲ, ಏನಿಲ್ಲ, ನಾವೇ ರೈತರಿಗೆ ನಾವೇ ಡೈರೆಕ್ಟಾಗಿ ಕೊಡ್ತಾಯಿದ್ದೀವಿ ಸರ್ ನಾವು.
ಇವಾಗ ಸುಮಾರು ಇಲ್ಲಿವರೆಗೂ ಒಂದು ಎಷ್ಟು ಮರಿಗಳನ್ನ ನೀವು ರೈತರು ಕೊಟ್ಟಿದ್ದೀರಾ?
ಸರ್, ನಾವು 2.5 ವರ್ಷದಿಂದ ಸುಮಾರು ಮರಿ ಕೊಟ್ಟಿದ್ದೀವಿ ಸರ್. ಇಷ್ಟೇ ಅಂತ ನಾವು ಪ್ರಾಪರಾಗಿ ಹೇಳೋಕ್ಕಾಗಲ್ಲ, ಲಕ್ಷಗಟ್ಟಲೆ ಮರಿ ಕೊಟ್ಟಿದ್ದೀವಿ ಸರ್ ನಾವು.
ಕರ್ನಾಟಕದಲ್ಲಿ ಯಾವೆಲ್ಲ ಭಾಗದಲ್ಲಿ ಕೊಟ್ಟಿದ್ದೀರಾ?
ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗಳಿಗೂ ನಾವು ಮರಿ ಸಪ್ಲೈ ಮಾಡಿದ್ದೀವಿ ಸರ್. ಇಂಥ ಜಿಲ್ಲೆ ಅಂತಲ್ಲ, ಅಪ್ ಟು ನಿಮಗೆ ಬೀದರಿಂದ ಈ ಕಡೆ ಚಾಮರಾಜನಗರವರೆಗೂ ಕೊಟ್ಟಿದ್ದೀವಿ ಸರ್ ನಾವು ಮರಿನ. ಬೆಂಗಳೂರು ಆಯಿತು, ತುಮಕೂರು ಆಯಿತು, ಮೈಸೂರು, ಮಂಡ್ಯ, ಬಿಜಾಪುರ, ಗುಲ್ಬರ್ಗ, ಕಲಬುರ್ಗಿ ಎಲ್ಲ ಥರನೂ ಎಲ್ಲ ಕಡೆಯೂ ನಾವು ಮರಿ ಸಪ್ಲೈ ಮಾಡಿದ್ದೀವಿ ಸರ್ ನಾವು.
ಓಕೆ, ಈ 2.5 ವರ್ಷದಿಂದ ನೀವು ಮರಿಗಳು ಕೊಡ್ತಿದ್ದೀರಲ್ಲ, ಯಾವ ರೀತಿ ಇದೆ ನಿಮ್ಮ ಮತ್ತು ರೈತರ ನಡುವೆ ಒಂದು ಸಂಬಂಧ?
ಸರ್, ಮಿಸ್ಕಮ್ಯುನಿಕೇಷನ್ ಆಗ್ತಾವೆ ಸರ್ ಅವು ಕೆಲವೊಂದು ಸರಿ. ಬಟ್ ಅದನ್ನೆಲ್ಲ ನಾವು ತಿಳಿಸಿ ಅವ್ರಿಗೆ ಹೇಳಿದಾಗ ಈ ಥರ ಅಲ್ಲ ಈ ಥರ ಮಾಡಿ ಅಂತ ಹೇಳಿದಾಗ ಇಷ್ಟು ದಿವಸ ಆದರೂ ನಮ್ಮ ರೈತರ ಜೊತೆ ನಮ್ಮದು ಹೊಂದಾಣಿಕೆ ಚಲೋನೇ ಇದೆ ಸರ್. ಯಾವ ಥರ ನಾವು ಕೆಡಿಸ್ಕೊಂಡಿಲ್ಲ ಯಾವ ರೈತರ ಕಡೆಯಿಂದನೂ. ಸಮ್ ಟೈಮ್ ಏನಾಗಿದೆ, ಮಿಸ್ಕಮ್ಯುನಿಕೇಷನ್ ಆಗ್ತಾವೆ ಸರ್. ಯಾಕಂದರೆ ಎಲ್ಲರಿಗೂ ಒಳ್ಳೆಯದಾಗಕ್ಕಾಗಲ್ಲ, ಎಲ್ಲರ ಮುಂದೆನೂ ಒಳ್ಳೆಯವನಾಗಿ ಇರೋಕ್ಕಾಗಲ್ಲ. ಸೊ ಅದ್ರ ಸಲುವಾಗಿ ಒಂದು ಕೆಲವೊಂದು ಕಡೆ ಕೆಲವೊಂದು ಸಲ ಮಿಸ್ಕಮ್ಯುನಿಕೇಷನ್ ಆಗಿದಾವೆ ಸರ್ ಅವು.
ಅಂದರೆ ಈಗ ಒಬ್ಬರು ರೈತರು ಹೈಯೆಸ್ಟ್ ಅಂದರೆ ಎಷ್ಟು ತೊಗೊಂಡಿದ್ದಾರೆ ಮರಿಗಳು ನಿಮ್ಮ ಹತ್ರ?
ನಮ್ಮ ಕಡೆ ತೊಗೊಂಡಿದ್ದಾರೆ ಸರ್, 5,000ರಿಂದ 6,000 ಮರಿ ತೊಗೊಂಡಿದ್ದಾರೆ ಸರ್.
5,000 ರಿಂದ 6,000 ಮರಿಗಳು ತೊಗೊಂಡಿದ್ದಾರೆ.
ಹಾಂ, ತೊಗೊಂಡಿದ್ದಾರೆ ಸರ್.
ಹಾಂ ಹಾಂ.
ಮತ್ತು ಇವಾಗ ರೈತರು ಹೆಂಗೆ ಮಾಡ್ತಾಯಿದ್ದಾರೆ, ನಾನೇ ಅವ್ರಿಗೆ ಸಜೆಷನ್ ಮಾಡಿ ಸ್ಟಾರ್ಟಿಂಗ್ ಅವರು 5,000 ಮರಿ ಕೇಳಿದ್ರೆ ನಾನು 5,000 ಮರಿ ಕೊಡ್ತಾ ಇಲ್ಲ ಸರ್, ಅವ್ರಿಗೆ ಸ್ಟೆಪ್ ವೈಸ್ ಕೊಡ್ತಾ ಇದ್ದೀನಿ. ಯಾಕಂದರೆ ಮಂತ್ಲಿ ಮಂತ್ಲಿ ಇನ್ಕಮ್ ಬರಲಿ ಅಂತ. ಸೊ ಅದ್ರ ಸಲುವಾಗಿ ಸ್ಟೆಪ್ ವೈಸು ಕೊಡ್ತಾ ಇದ್ದೀನಿ ಸರ್ ನಾವು ಅವ್ರಿಗೆ.
ಈ ಶೆಡ್ಡು ಯಾವ ರೀತಿ ರೆಡಿ ಮಾಡ್ಕೊಂಡಿದ್ದೀರಾ ನೀವು? ಯಾವ ರೀತಿ ಇರಬೇಕು ಶೆಡ್ಡು ಕೋಳಿಗಳಿಗೆ?
ಶೆಡ್ ನೋಡಿರಿ ಸರ್, ಪೂರ್ವ ಮತ್ತು ಪಶ್ಚಿಮಕ್ಕೆ ಶೆಡ್ ಇರ್ಬೇಕು ಸರ್. ನಮ್ಮದು ಶೆಡ್ ಬಂದುಬಿಟ್ಟು ಅಗಲಕ್ಕೆ 25, ಉದ್ದಕ್ಕೆ 150 ಫೀಟ್ ಇದೆ ಸರ್. ಇದು ಪೂರ್ವ ಪಶ್ಚಿಮ ಗೋಡೆಗಳೇನಿದಾವಲ್ಲ ಸರ್, ಪೂರ್ತಿಯಾಗಿ ಬ್ಲಾಕ್ ಇಟ್ಟಂಗಿಂದ ನಾವು ನಿರ್ಮಾಣ ಮಾಡಿದ್ದೀವಿ.
ಹ್ಞೂ ಹ್ಞೂ
ಆ ಕಡೆಯಿಂದ ಈ ಕಡೆಯಿಂದ ಒಂದು 1.5 ಫೂಟಿಗೆ ಅಷ್ಟೇ ಸರ್ ಹೈಟ್ ಏರಿಸ್ಕೊಂಡಿರೋದು. ಅಲ್ಲಿಂದ ನಾವು ಜಾಲರಿ ಹಾಕೊಂಡಿದ್ದೇವೆ ಸರ್, ಮೆಸ್ ಅಂತಾರೆ, ಮೆಸ್ಸು ಜಾಲರಿ ಅಂತಾರೆ ಸರ್, ಅದನ್ನು ಹಾಕೊಂಡಿದ್ದೇವೆ ಸರ್.
ಹೌದು.
ಯಾವ ಕಡೆಯಿಂದ ಯಾಕಂದರೆ ಪೂರ್ವ ಪಶ್ಚಿಮಕ್ಕೆ ಸೂರ್ಯ ಹುಟ್ಟೋದು ಮುಳುಗೋದು ಸರ್, ದಕ್ಷಿಣ ಮತ್ತು ಉತ್ತರಕ್ಕೆ ಗಾಳಿ ಚೆನ್ನಾಗಿ ಆಡುತ್ತೆ ಸರ್. ಸೊ ಆ ಉದ್ದೇಶನ ಹಿಡ್ಕೊಂಡು ನಾವು ಫಾರ್ಮ್ ಈ ಥರ ನಿರ್ಮಾಣ ಮಾಡಿದ್ದೀವಿ. ಮುಂದೆ ಯಾರೇ ಫಾರ್ಮ್ ನಿರ್ಮಾಣ ಮಾಡೋದಿದ್ರು ಪೂರ್ವ ಪಶ್ಚಿಮಕ್ಕೆ ಶೆಡ್ ಹಾಕ್ರಿ ಸರ್. ನಮ್ಮ ಟೋಟಲ್ ಆಗಿ 3 ಶೆಡ್ಗಳನ್ನು ನಾವೀಗ ಮೇಂಟೈನ್ ಮಾಡ್ತಾ ಇದ್ದೀವಿ ಸರ್. 3 ಶೆಡ್ಡಲ್ಲಿ 5,000 ರಿಂದ 6,000 ಮರಿಗಳನ್ನು ಬಿಡ್ತಾ ಇದ್ದೀವಿ ಸರ್. ನಾವು ಮಂತ್ಲಿ ಟೋಟಲ್ ಆಗಿ ನಾವು ಮಂತ್ಲಿ 15,000 ರಿಂದ 20,000 ಮರಿ ಕಳಿಸ್ತೀವಿ ಸರ್ ನಾವು.
ತಿಂಗಳಿಗೆ 15ರಿಂದ 20 ಮರಿಗಳನ್ನ ಕೊಡ್ತಿದ್ದೀರಾ?
ಸರ್ ಬರೀ ಒಂದು ತಿಂಗಳು ಮರಿ ಸರ್ ಇದು, ಮತ್ತು ಒಂದು ದಿವಸದ ಬೇರೆ ಕಳಿಸ್ತೀವಿ ಸರ್.
ಹಾಂ, ಒಂದು ದಿವ್ಸದ ಬೇರೆ, ಒಂದು ತಿಂಗಳದ್ದು ಬೇರೆ.
ನಾವು ಒಂದು ದಿವಸದ ಮರಿನೂ ಕೊಡ್ತೀವಿ ಸರ್, ನಾವು ಒಂದು ತಿಂಗಳು ಮರಿ ಕೊಡ್ತೀವಿ, ದೊಡ್ಡ ನಾಟಿ ಕೋಳಿನೂ ಕೊಡ್ತೀವಿ ಸರ್ ನಾವು.
ಸರ್, ಈಗ ಸುಮಾರು ಜನ ಮರಿಗಳನ್ನ ಕೊಡ್ತಾರೆ ರೈತರಿಗೆ.
ಹಾಂ ಸರ್.
ಮರಿಗಳು ಕೊಡೋದ್ರಲ್ಲಿ ಏನೆಲ್ಲ ನೋಡ್ಕೊಂಡು ಕೊಡಬೇಕು, ಎಷ್ಟು ಇಂಪಾರ್ಟೆಂಟ್ ಇರುತ್ತೆ ಮರಿಗಳು ಕೊಡ್ಬೇಕಾದ್ರೆ?
ಸರ್ ಈಗ ಮರಿ ಎಲ್ಲರೂ ಕೊಡ್ತಾರೆ ಸರ್. ಮರಿ ಯಾವ ಥರ ಬೆಳೆಸಿರ್ಬೇಕು, ಮರಿನ ಯಾವ ಥರ ಆ್ಯಕ್ಟಿವ್ ಇರ್ತಾವಲ್ಲ ಆ ಥರ ಮರಿ ಕೊಡೋದು ತುಂಬ ಮುಖ್ಯ ಆಗುತ್ತೆ ಸರ್. ಈ ವ್ಯವಹಾರದಲ್ಲಿ ಕೋಳಿ ಉದ್ಯಮದಲ್ಲಿ ಸರ್ ಮರಿಗಳು ಆ್ಯಕ್ಟಿವ್ ಇರ್ಬೇಕು ಸರ್. ಮತ್ತು ಕೋಳಿನ ಯಾವ ಥರ ಬೆಳೆಸ್ತಾರೆ, ಅದರ ಮ್ಯಾನೇಜ್ಮೆಂಟ್ ಏನು, ಅದನ್ನು ಯಾವ ಥರ ಸಾಕ್ತಾರೆ, ಅದನ್ನೆಲ್ಲ ನಿಮಗೆ ಇಂಚಿಂಚಾಗಿ ನಾನು ತಿಳಿಸ್ಕೊಡ್ತೀನಿ ಸರ್. ಬನ್ನಿ ಸರ್, ಈಗ ನಮ್ಮ ಕೋಳಿಗಳನ್ನು ಯಾವ ಥರ ಸಾಕ್ತಾ ಇದ್ದೀವಿ ಅಂತ ನಾನು ತೋರಿಸ್ತೀನಿ ನಿಮಗೆ.
ಓ, ಮರಿಗಳೆಲ್ಲ ತುಂಬ ಆ್ಯಕ್ಟಿವ್ ಆಗಿದ್ದಾವೆ ಸರ್.
ಹಾಂ ಸರ್, ನಾವು ಟೋಟಲ್ ಇಲ್ಲಿ ಈಗ 5,000 ಮರಿಗಳಿದಾವೆ ಸರ್.
ಓಕೆ, ಒಟ್ಟು ಎಷ್ಟು ಮರಿಗಳಿದ್ದಾವೆ ಸರ್ ಇಲ್ಲಿ?
ಸರ್ ಇವೆಲ್ಲ ಪ್ಯೂರ್ ನಾಟಿ ಮರಿಗಳು ಸರ್ ಇವೆಲ್ಲ.
ಪ್ಯೂರ್ ನಾಟಿ ಮರಿಗಳು ಇವೆಲ್ಲ.
ಹಾಂ ಸರ್,
ಇವೆಲ್ಲ ಎಷ್ಟು ದಿವಸದವು?
ಇವಾಗೆಲ್ಲ ಇವು 12 ದಿವಸದ ಮರಿಗಳು ಸರ್ ಇವೆಲ್ಲ.
12 ದಿವಸದವು.
ಹಾಂ
ಓಕೆ. ಹಾಂ, ಇಷ್ಟೊಂದು ಆ್ಯಕ್ಟಿವ್ ಆಗಿದ್ದಾವಲ್ಲ ಇಲ್ಲಿ ಮರಿಗಳು, ಇದಕ್ಕೆಲ್ಲ ಏನು ಸರ್ ಕಾರಣ?
ಹಾಂ
ಯಾವ ರೀತಿ ನೋಡ್ಕೊಂಡಿದ್ದೀರಾ ನೀವು?
ಸರ್, ನಾವು ಈ ಥರ ಆ್ಯಕ್ಟಿವ್ ಇರೋಕ್ಕೆ ಕಾರಣ ಅಂದರೆ ನಾವು ಒಂದು ದಿವಸದ ಮರಿ ತೊಗೊಂಬರ್ತೀವಿ ಸರ್ ಮಹಾರಾಷ್ಟ್ರದಿಂದ. ಒಂದು ದಿವಸದ ಮರಿ ತಂದು ಅದನ್ನು ಒಂದು ತಿಂಗಳವರೆಗೂ ನಾವು ಸಾಕ್ತೀವಿ ಸರ್. ಬಂದು 7 ದಿವಸ ಬ್ರೂಡಿಂಗ್ ಅಂತ ಮಾಡ್ತಾರೆ ಸರ್. ಆ ಬ್ರೂಡಿಂಗಲ್ಲಿ 35 ಡಿಗ್ರಿ ಸೆಲ್ಸಿಯಸ್ ಅಷ್ಟು ಶಾಖ ಇರ್ಬೇಕು ಸರ್. ಅಲ್ಲಿಂದ ನೆಕ್ಸ್ಟ್ ನಾವೇನು ಮಾಡ್ತೀವಿ, 3 ವ್ಯಾಕ್ಸಿನೇಷನ್ ಬರ್ತಾವೆ ಸರ್ ಇದರಲ್ಲಿ. ಒಂದಕ್ಕೆ F1 B1 ಬರ್ತೈತಿ, ಆಮೇಲೆ ನೆಕ್ಸ್ಟು IBD ಅಂತ ಬರುತ್ತೆ ಸರ್, ಮೂರನೇ ವ್ಯಾಕ್ಸಿನ್ ಲಸೋಟಾ ಅಂತ ಸರ್. 1ರಿಂದ 7 ದಿವ್ಸಕ್ಕೆ ಮಾಡೋದು F1 ಅಥವಾ B1 sir. ಅದನ್ನೇನು ಮಾಡ್ತೀವಿ, ಕಣ್ಣಲ್ಲಿ ಕೊಡ್ತೀವಿ ಸರ್ ನಾವು. ಕಣ್ಣಲ್ಲಿ ಕೊಟ್ಟು ನೆಕ್ಸ್ಟ್ ಅಲ್ಲಿಂದ 7 ದಿವಸ 8 ದಿವಸದಿಂದ 14 ದಿವ್ಸಕ್ಕೆ ಒಂದು ವ್ಯಾಕ್ಸಿನ್ ಬರ್ತದೆ ಸರ್, ಅದು IBD ಅಂತ ಸರ್. ನೆಕ್ಸ್ಟು 21 ದಿವ್ಸಕ್ಕೆ ಒಂದು ವ್ಯಾಕ್ಸಿನ್ ಬರ್ತದೆ, ಲಸೋಟಾ ಅಂತ ಸರ್. ಫಸ್ಟು ಮತ್ತು F1 ಮತ್ತು IBD LaSota ನಾವು ಕಣ್ಣಲ್ಲಿ ಕೊಡ್ತೀವಿ ಸರ್. ನೆಕ್ಸ್ಟ್ ಮೂರನೇದು ನಾವು ಡೈರೆಕ್ಟ್ ಡ್ರಿಂಕರ್ಗೆ ಕೊಟ್ಬಿಡ್ತೀವಿ ಸರ್, ಹಾಲು ಜೊತೆ ಮಿಕ್ಸ್ ಮಾಡಿ.
ಹ್ಞೂ ಹ್ಞೂ
ಅದಾದಮೇಲೆ ನಾವೇನು ಮಾಡ್ತೀವಿ, ರೈತರಿಗೆ ಡೈರೆಕ್ಟಾಗಿ ನಾವೇ ಹೋಗಿ ಅವರು ಫಾರ್ಮಿಗೆ ಹೋಗಿ ನಾವೇ ಡೆಲಿವರಿ ಕೊಟ್ಟು ಬರ್ತೀವಿ ಸರ್.
ನಮ್ಮ ಕಡೆ ಮರಿ ಸರ ಸಿಗ್ಬೇಕಂದ್ರೆ ಅಡ್ವಾನ್ಸ್ ಬುಕ್ಕಿಂಗ್ ಇರ್ಬೇಕು ಸರ್. 10ರಿಂದ 15 ದಿವಸ ಮುಂಚೆ ಬುಕ್ ಮಾಡಿದರೆ ನಾವು ಮರಿ ನಿಮಗೆ ತಲುಪಿಸ್ತೇವೆ ಸರ್. ಸರ್ ನಮ್ಮ ಕಡೆ ಇವಾಗ 5,000ಗಳ ಮರಿ ಅದಾವೆ ಸರ್. ಇಲ್ಲಿ ನೀವು ಮರಿ ಪ್ರತಿಯೊಂದು ಚೆಕ್ ಮಾಡಿ ಸರ್, ಯಾವ ಮರಿ ನೀವು ಪಾಲ್ಟ್ ಕಾಣಲ್ಲ ಸರ್. 5,000 ಮರಿನೂ 5,000 ಮರಿಗಳನ್ನು ಆ್ಯಕ್ಟಿವ್ ಇದಾವೆ ಸರ್. ಇಲ್ಲಿ ಒಂದು ಮರಿ ನೀವು ಪಾಲ್ಟ್ ಕಾಣಲ್ಲ ಸರ್, ಆ ಥರ ಆ್ಯಕ್ಟಿವ್ ಇದಾವೆ ಸರ್ ಇಲ್ಲಿ.
ಹೌದು, ತುಂಬ ಆ್ಯಕ್ಟಿವ್ ಆಗಿದ್ದಾವೆ, ತುಂಬ ಚೆನ್ನಾಗಿದ್ದಾವೆ. ಅಂದರೆ ಮರಿಗಳನ್ನ ತುಂಬ ಚೆನ್ನಾಗಿ ಸಾಕ್ತಿದ್ದೀರಾ ರೈತರು ಕೊಡಲಿಕ್ಕೆ.
ಸಾಕ್ತಾ ಇದ್ದೀವಿ ಅಂತ ಸರ್. ಹಾಂ ಸರ್, ನಮ್ಮ ಕಡೆ 300 ಮರಿ ಆರ್ಡರ್ ಮಾಡಿದ್ರೆ ಸರ್ ಆಲ್ ಓವರ್ karnataka ನಾವು ಡೆಲಿವರಿ ಕೊಡ್ತೀವಿ ಸರ್. ಮಿನಿಮಮ್ ಆರ್ಡರ್ ಸರ್ ನಮ್ಮದು 300. ಅದಕ್ಕಿಂತ ಕಮ್ಮಿ ಏನಾದರೂ ಬೇಕಾದ್ರೆ ನಮ್ಮ ಫಾರ್ಮಿಗೆ ಬಂದು ನೀವೇ ತೊಗೊಂಡೋಗ್ಬೋದು ಸರ್. ನೀವು ಫಾರ್ಮಿಗೆ ಬಂದು 50 ತೊಗೊಂಡೋಗಿ, 100 ತೊಗೊಂಡೋಗಿ, 200 ತೊಗೊಂಡೋಗಿ ಪರವಾಗಿಲ್ಲ. ಬಟ್ ನಾವೇ ಬಂದು ಕೊಡಬೇಕಂದ್ರೆ ಸರ್ 300 ಮಿನಿಮಮ್ ಆರ್ಡರ್ ಮಾಡಲೇಬೇಕು ಸರ್. 300 ಆರ್ಡರ್ ಮಾಡ್ಕೊಂಡ್ರೆ ನಮ್ಮದು ಫ್ರೀ ಡೆಲಿವರಿ ಸ್ಟಾರ್ಟ್ ಆಗುತ್ತೆ ಸರ್. ಅಲ್ಲಿಂದ ನೀವು 300ರಿಂದ 400 ತೊಗೋರಿ, 600, 800, 1000, 2000, 3000 ತೊಗೊಂಡ್ರು ಅಲ್ಲಿಂದ ನಾವು ಫ್ರೀ ಡೆಲಿವರಿ ಕೊಡ್ತೀವಿ ಸರ್. ನಾವು
ಅಂದರೆ karnataka ಯಾವುದೇ ಭಾಗ ಆಗಿರ್ಬೋದು.
ಕರ್ನಾಟಕದ ಯಾವುದೇ ಭಾಗದಲ್ಲಿ ಆದರೂ ನಾವು ಫ್ರೀ ಡೆಲಿವರಿ ಕೊಡ್ತೀವಿ ಸರ್, 300ಕ್ಕಿಂತ ಜಾಸ್ತಿ ಆರ್ಡರ್ ಮಾಡ್ಕೊಂಡ್ರೆ ಸರ್.
ಓಕೆ, ಈಗ ಬುಕ್ ಮಾಡ್ಕೊಬೇಕು, ಬುಕ್ಕಿಂಗು ಮತ್ತು ಪೇಮೆಂಟ್ ಆಪ್ಷನ್ ಎಲ್ಲ ಯಾವ ರೀತಿ ಇರುತ್ತೆ?
ಪೇಮೆಂಟ್ ಆಪ್ಷನ್ ಎಲ್ಲ ಯಾವ ಥರ ಐತೆ ಅಂದರೆ ಸರ್, ಮುಂಚೆನೇ ಪ್ರೀ ಬುಕ್ಕಿಂಗ್ ಇರುತ್ತೆ ಸರ್. 10ರಿಂದ 15 ನಿಮಿಷ ಮುಂಚೆನೇ ಬುಕ್ ಮಾಡ್ಬೇಕು ಹೋಗಿ ಸರ್. ಅಂದರೆ ನಿಮ್ಗೆ ಅಡ್ವಾನ್ಸ್ ಫೋನ್ಪೇದಲ್ಲಿ ಅಡ್ವಾನ್ಸ್ ಹಾಕಿಬಿಟ್ರೆ ನಾವೆಲ್ಲ ಅದನ್ನು ನೋಟ್ ಮಾಡಿಕೊಂಡು ನೆಕ್ಸ್ಟು ಬ್ಯಾಚ್ ಬರೋ 2ರಿಂದ 3 ದಿವಸ ಬಿಫೋರು ನಿಮಗೆಲ್ಲ ಕಾಲ್ ಮಾಡಿ ನಾವು ಸರ್ ಇಂಥ ಡೇಟಿಗೆ ನಾವು ಬರ್ತಾಯಿದ್ದೀವಿ, ನೀವು ಶೆಡ್ ಎಲ್ಲ ರೆಡಿ ಮಾಡ್ಕೊಳ್ರಿ. ಅವ್ರು ಶೆಡ್ ರೆಡಿ ಇಲ್ಲ ಅಂದರೆ ಸರ್ ಅವರಿಗೆ ಶೆಡ್ ವಿಡಿಯೋ ಹಾಕ್ಲಿ ನಮಗೆ ಅವರು, ನಾವು ಅದನ್ನು ಯಾವ ಥರ ರೆಡಿ ಮಾಡ್ಬೇಕಂತ ನಾವೆಲ್ಲ ಅವರಿಗೆ ಮಾಹಿತಿ ಕೊಡ್ತೀವಿ ಸರ್ ನಾವು ಅದ್ರ.
ಓಕೆ, ಈಗ ಕೆಲವೊಬ್ರು ಏನು ಮಾಡ್ತಾರೆ, ಬರೀ ಮರಿ ಕೊಡೋದು ಅಷ್ಟೇ ನೋಡ್ತಿರ್ತಾರೆ, ಮರಿ ಸೇಲ್ ಮಾಡೋದು, ಈ ಮತ್ತೆ ವಾಪಸ್ ತಗೊಳ್ಳೋದು ಅಥವಾ ಬೈಬೇಕು ಅಥವಾ ಮಾರ್ಕೆಟ್ ಲಿಂಕ್ ಮಾಡ್ಕೊಡೋದು ಆ ಥರ ಎಲ್ಲ ಕೆಲವು ಕಡೆ ಇರಲ್ಲ. ನಿಮ್ಮಲ್ಲಿ ಯಾವ ರೀತಿ ಇರುತ್ತೆ?
ಹಾಂ ಸರ್. ಸರ್ ನಮ್ಮ ಕಡೆ ನೋಡಿರಿ, ನಮ್ಮ ಕಡೆ 1,000 ಕೋಳಿ ಮರಿಗಳನ್ನು ತೊಗೊಂಡ್ರೆ ಸರ್ ಬೈಬ್ಯಾಕ್ ನಾವೇ ಮಾಡ್ತೀವಿ ಸರ್. ಇನ್ನೊಮ್ಮೆ ಹೇಳ್ತೀನಿ ಸರ್, 1,000 ಕೋಳಿಗಳನ್ನು ತೊಗೊಂಡ್ರೆ ಮಾತ್ರ ನಾವು ಬೈಬ್ಯಾಕ್ ಮಾಡಿ ಕೊಡ್ತೀವಿ ಸರ್. ಇನ್ನೊಂದು sir, market daily daily change ಆಗೋದ್ರಿಂದ ನಾವು ಮೊದಲೇ ಮರಿ ಕೊಡುವಾಗ ರೇಟ್ ಕಾಂಪ್ರಮೈಸ್ ಆಗಲ್ಲ ಸರ್. ಯಾಕಂದ್ರೆ ಮುಂದಿನ ಮಾರ್ಕೆಟ್ ನಾವು ಈಗಾಗಲೇ ಡೈಲಿ ಡೈಲಿ ಫ್ಲಕ್ಚುಯೇಷನ್ ಆಗುತ್ತೆ ಸರ್ ಮಾರ್ಕೆಟ್. ಸೊ ಅದ್ರ ಸಲುವಾಗಿ ನಾವು ಅವತ್ತಿನ ಮಾರ್ಕೆಟ್ ರೇಟ್ ಏನಿರ್ತೈತಲ್ಲ, ಇವಾಗ ಒಂದು ತಿಂಗಳು ಮರಿ ಕೊಟ್ಟಿರ್ತೇವೆ ಸರ್ ನಾವು, ಅದು ಬೆಳೆದು ದೊಡ್ಡದಾಗಿಂದ ನೆಕ್ಸ್ಟ್ ದೊಡ್ಡದಾಗಿರೋ ಕೋಳಿ ಅವತ್ತು ಮಾರ್ಕೆಟ್ ರೇಟ್ ಏನಿರ್ತೈತಲ್ಲ ಸರ್, ಅದೇ ರೇಟಿಗೆ ನಾವು ಬೈಬ್ಯಾಕ್ ಮಾಡ್ತೀವಿ ಸರ್. ಬಟ್ ಮುಂಚೆನೇ ಮರಿ ಕೊಡುವಾಗ ನಾವು ರೇಟ್ ಕಾಂಪ್ರಮೈಸ್ ಆಗಲ್ಲ ಸರ್. ಸೊ ಅದ್ರ ಸಲುವಾಗಿ ಅವತ್ತೇನು ಮಾರ್ಕೆಟ್ ರೇಟ್ ಇರ್ತೈತಲ್ಲ ಸರ್, ಅದೇ ರೇಟಿಗೆ ನಾವು ಬೈಬ್ಯಾಕ್ ಮಾಡ್ತೀವಿ ಸರ್. 101% ನಾವು ಬೈಬ್ಯಾಕ್ ಮಾಡ್ತೀವಿ ಸರ್ ನಾವು.
ಓಕೆ ಸರ್, ಈಗ ನಿಮ್ಮಲ್ಲಿ ಒನ್ ಡೇ ಮರಿ ಮತ್ತು ಒಂದು ತಿಂಗಳು ಮರಿ ಏನು ರೇಟಿಂದ ಶುರು ಆಗುತ್ತೆ?
ಸರ್ ಇದ್ರಾಗ ರೇಟ್ ಹೇಳೋದೇನು ದೊಡ್ಡ ವಿಷಯ ಏನಿಲ್ಲ ಸರ್. ಯಾಕಂದ್ರೆ ರೇಟ್ ವೇರಿಯೇಷನ್ ಆಗೋದ್ರಿಂದ ಸರ್ ರೇಟು ಸಮ್ ಟೈಮ್ ಏನಾಗುತ್ತೆ, ಮರಿ ರೇಟ್ ಜಾಸ್ತಿ ಆಗುತ್ತೆ ಸರ್, ಈ ಕಡೆ ಫೀಡ್ ರೇಟು ಜಾಸ್ತಿ ಆಗುತ್ತೆ sir, diesel rate, transport rate ಜಾಸ್ತಿ ಆಗಿರೋದ್ರಿಂದ ಇಲ್ಲಿ ನಾವು ರೇಟ್ ಹೇಳೋಕ್ಕಾಗಲ್ಲ ಸರ್. ನಿಮ್ಗೆ ಬೇಕಂದ್ರೆ ನಂಗೆ ಕಾಲ್ ಮಾಡಿ ಕೇಳಿ ಸರ್, ಅವತ್ತಿನ ರೇಟ್ ಏನಿದೆ ನಾವೆಲ್ಲ ನಿಮ್ಗೆ ತಿಳಿಸ್ಕೊಡ್ತೀವಿ ಸರ್. ಯಾವ ಭಾಗದಿಂದ ಕಾಲ್ ಮಾಡಿ ಕೇಳಿದ್ರು ಸರ್, ಆ ಭಾಗದಲ್ಲಿ ನಮ್ಮ ರೈತರಂತೂ ಇದ್ದಾರೆ ಸರ್. ಆ ರೈತರಿಗೆ ನಾವು ನಿಮ್ಗೆ ನಂಬರ್ ಕೊಡ್ತೀವಿ ಸರ್. ನೀವು ನಮ್ಮ ಬಗ್ಗೆ ಅವ್ರ ಕಡೆ ಕೇಳಿರಿ, ನಾವು ಕೊಟ್ಟಿರೋ ಮರಿ ಯಾವ ಥರ ಇದೆ ಅದನ್ನೆಲ್ಲ ಕೇಳಿಕೊಂಡು ನೀವು ಎನ್ಕ್ವೈರಿ ಮಾಡಿ ನಮ್ಮ ಕಡೆ ವ್ಯವಹಾರ ಮಾಡಿರಿ ಸರ್.
ನೀವು ಸ್ಟಾರ್ಟಿಂಗ್ ಸಾಕಬೇಕಾದ್ರೆ ಏನೆಲ್ಲ ಮಾಹಿತಿಗಳು ಕೊಡ್ತೀರಾ?
ಸರ್ ಅವ್ರಿಗೆ ಈಗ ಕೋಳಿ ವ್ಯವಹಾರದಲ್ಲಿ ಜೀರೋ ನಾಲೆಜ್ ಐತೆ ಅಂದರು ಸರ್, ಅವ್ರು ನಾವು ಮುಂಚೆ ಟ್ರೈನ್ ಅಪ್ ಮಾಡಿ ಅವ್ರಿಗೆ ಯಾವ ಥರ ಕೋಳಿ ಸಾಕಬೇಕು, ಯಾವ ಥರ ಶೆಡ್ ನಿರ್ಮಾಣ ಮಾಡಬೇಕು, ಅದನ್ನೆಲ್ಲ ಕಂಪ್ಲೀಟಾಗಿ ಮಾಹಿತಿ ಕೊಟ್ಟು ಆದಮೇಲೆ ನಾವು ಮರಿ ಬಿಡೋದು ಸರ್ ಅವ್ರಿಗೆ. ಈಗ ನಮ್ಮ ಬಿಸ್ನೆಸ್ ಆಗುತ್ತಂತ ನಾವು ಮರಿ ಕೊಡೋದು ದೊಡ್ಡ ವಿಷಯ ಅಲ್ಲ ಸರ್. ನಾವು ನಾಳೆ ಮರಿ ಕೊಟ್ಟು ಅವ್ರಿಗೆ ಒಳ್ಳೆ ಲಾಭ ಮಾಡಿದರೆ ಅವ್ರು ನೆಕ್ಸ್ಟ್ ನಮ್ಮ ಇನ್ನೊಬ್ರ ಮುಂದೆ ನಮ್ಮ ಹೆಸರು ಹೇಳ್ತಾರೆ ಸರ್, ಇವ್ರ ಕಡೆ ತೊಗೊಳ್ಳಿ ಅಂತ. ನಾವೇ ಅವ್ರಿಗೆ ಫಸ್ಟ್ ಬ್ಯಾಚ್ ಕೊಟ್ಟು ಲಾಸ್ ಮಾಡಿಬಿಟ್ರೆ ನಮ್ಮ ಮಾರ್ಕೆಟಿಂಗ್ ಹಾಳಾಗುತ್ತಲ್ಲ. ಸೊ ಅದ್ರ ಸಲುವಾಗಿ ಇದು ಒಂದು ದಿವಸದ ಬಿಸ್ನೆಸ್ ಅಲ್ಲ ಸರ್, ಕಂಟಿನ್ಯೂಸ್ ಆಗಲಿ ಇರ್ಬೇಕು ಸರ್. ಸೊ ಅದ್ರ ಸಲುವಾಗಿ ನಾವು ಯಾವುದೇ ಜೀರೋ ನಾಲೆಜಿಂದ ಬಂದರೂ ಸರ್, ಅವ್ರಿಗೆ ಮೊದಲೇ ಟ್ರೈನಪ್ ಮಾಡಿ ಅವ್ರಿಗೆ ಯಾವ ಥರ ಕೋಳಿ ಸಾಕಬೇಕು, ಯಾವ ವಾತಾವರಣದಲ್ಲಿ ಇಡಬೇಕು, ಯಾವ ಥರ ಶೆಡ್ ನಿರ್ಮಾಣ ಮಾಡಬೇಕು, ಶೆಡ್ ನಿರ್ಮಾಣ ಮಾಡೋ ಮುಂಚೆಗೆ ಯಾವ ಮುನ್ನೆಚ್ಚರಿಕೆಗಳನ್ನು ನೋಡೋಕೆ ಹೋಗು ಅಂತ ಹೇಳಿ ಸರ್ ಅವ್ರಿಗೆ ಹೇಳಿ ನಾವು ಮರಿಗಳನ್ನು ಕೊಡ್ತೀವಿ ಸರ್ ನಾವು.
ಹಾಗಿದ್ರೆ ನೀವು ಫ್ರೀಯಾಗಿ ಉಚಿತವಾಗಿ ಮಾಹಿತಿ ಕೊಡ್ತೀರಾ?
ಹಾಂ, ಉಚಿತವಾಗಿ ಮಾಹಿತಿ ಕೊಡ್ತೇವೆ ಸರ್. ನಮ್ಮ ಕಡೆ ರೈತರು ಬಂದು ನಾವು ಫಾರ್ಮ್ ನೋಡ್ತೀವಿ ಅಂದರೆ ಸರ್, ತರಬೇತಿ ಬೇಕಂದರೆ ಅವ್ರಿಗೆ ಉಚಿತವಾಗಿ ತರಬೇತಿ ಕೊಟ್ಟು ಸರ್ ನಾವು ಫೀಡ್ ಯಾವ ಥರ ಹಾಕಬೇಕು, ವ್ಯಾಕ್ಸಿನ್ ಯಾವ ಥರ ಮಾಡಬೇಕು, ಮತ್ತು ಮಾರ್ಕೆಟಿಂಗ್ ಯಾವ ಥರ ಮಾಡ್ಕೋಬೇಕು, ಮತ್ತು ಶೆಡ್ ನಿರ್ಮಾಣ, ಮತ್ತು ಯಾವುದೇ ಕೋಳಿ ಸಂಬಂಧಪಟ್ಟ ಯಾವುದೇ ನಾವು ಕೆಲಸಗಳನ್ನು ಉಚಿತ ತರಬೇತಿಯಿಂದ ಮಾಡಿಕೊಡ್ತೀವಿ ಸರ್ ನಾವು. ₹1 ಕಾಸ್ಟ್ ಇರಲ್ಲ ಸರ್ ಇದಕ್ಕೆ, ಉಚಿತವಾಗಿ ನಾವು ತರಬೇತಿ ಕೊಡ್ತೀವಿ ಸರ್ ನಾವು ಅವ್ರಿಗೆ.